ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಕನ್ನಡ ರತ್ನ ಟಿವಿಗೆ ಸ್ವಾಗತ. ಜಮಖಂಡಿ ನಗರದಲ್ಲಿ ಅದ್ದೂರಿಯಾಗಿ ಜರುಗಿದ ಬೀರಲಿಂಗೇಶ್ವರ ಜಾತ್ರೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯಲ್ಲಿ ಕುರುಬ ಸಮಾಜದ ಬೀರಲಿಂಗೇಶ್ವರ ಜಾತ್ರೆ ಅದ್ದೂರಿಯಾಗಿ ಜರುಗಿತು. ಜಮಖಂಡಿ ನಗರಸಭೆ ನೂತನ ಅಧ್ಯಕ್ಷರಾದ ಈಶ್ವರ ವಾಳಣ್ಣವರ್ ಅವರಿಗೆ ಬೀರದೇವರ ಜಾತ್ರಾ ಕಮಿಟಿ ವತಿಯಿಂದ ಸನ್ಮಾನಿಸಿ ಅಭಿನಂದನೆಗಳು ಸಲ್ಲಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಹಿರಿಯರಾದ ಕಲ್ಲಪ್ಪ ಕಡಪಟ್ಟಿ, ಗಂಗಪ್ಪ ಸವಣೂರು, ಯಮನಪ್ಪ ಚಿಗರಿ ಹಾಗೂ ಬೀರಲಿಂಗೇಶ್ವರ ಜಾತ್ರಾ ಕಮಿಟಿಯ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್, ಸಂಪಾದಕರು ಮುಸ್ತಫಾ ನದಾಫ್, ಜಮಖಂಡಿ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ, ಇದು ಕನ್ನಡ ರತ್ನ ಟಿವಿ. ನಮಸ್ಕಾರ.
ಜಮಖಂಡಿಯ ಬೀರಲಿಂಗೇಶ್ವರ ದೇವಸ್ಥಾನ ಜಾತ್ರಾ ಉತ್ಸವ ಸಮಿತಿಯಿಂದ ವರ್ಷ ಇದೇ ಟೈಪ್ ನಾವು ಮಾಡ್ಕೊತ ಬರ್ತೀವಿ. ಎಲ್ಲ ಕೂಡ್ತೀವಿ, ಮಾಡ್ತೀವಿ. ಕುರುಬರ ಸಮಾಜ, ಹಾಲ್ಮತ ಕುರುಬರ ಸಮಾಜ.
ಎಷ್ಟು ವರ್ಷದಿಂದ ನಡೆದ್ರಿ ಜಾತ್ರೆ?
30 ವರ್ಷ ದಿವಸ ನಡ್ದೈತ್ ನೋಡ್ರಿ.
30 ವರ್ಷದಿಂದ ನಡ್ಕೊತ ಬರಾಕತ್ತೀವಿ.
ಕಮ್ಮಿ ಕಮ್ಮಿ ಇಲ್ಲಂದ್ರ 30 ಒಂದ್ ದಿವ್ಸ, 2 ದಿವ್ಸ ಕಾರ್ಯಕ್ರಮ ಪ್ರತಿ ವರ್ಷ.
ಮತ್ತು 3 ವರ್ಷಕ್ಕೆ ಒಂದು ದೊಡ್ಡ ಜಾತ್ರೆ ಮಾಡ್ತೀವಿ, ಮತ್ತೆ ದೊಡ್ಡ ಜಾತ್ರೆ ಮಾಡ್ತೀವಿ.